Hi, welcome back my YouTube channel. ನಾವು ಇವತ್ತು ಟ್ರಾವೆಲಿಂಗ್ ವ್ಲಾಗ್ ಮಾಡ್ತಾ ಇದ್ದೀವಿ ಗೈಸ್. ಆ್ಯಕ್ಚುಲಿ ನಾವು ಇವತ್ತು ಕೆ ಆರ್ ನಗರ ಬಂದಿದ್ದು. ಆಲೇ ಗೌಡಗೆರೆ ರೀಚ್ ಆಗಿದ್ದೀವಿ. ಸೊ ನನ್ನ ಮಗಳದು ಸಂಕ್ರಾಂತಿ ಶಾಪಿಂಗ್ ಮಾಡ್ತಾ ಇದ್ದೀವಿ ಗೈಸ್. ಅಲ್ವೇನೆ? ಬಟ್ಟೆ ಬೇಕಾ? ಬೇಕಾ? ಯಾವ ಬಟ್ಟೆ ಬೇಕು? ಬೇಡ. ನೀನು ಎಳ್ಬೀರಲ್ವಾ? ಸೊ ಗೈಸ್, ಆಮೇಲೆ ಸಿಗ್ತೀನಿ. ಗೈಸ್, ನೋಡಿ ಇಲ್ಲಿ ಗೋಬಿ ತಿನ್ನಂಗಾಯ್ತು. ಸೊ ನನ್ನ ಹಸ್ಬೆಂಡ್ ತರಕ್ಕೆ ಹೋಗಿದ್ದಾರೆ. ನೋಡಿ ಇದು ಗೌಡಗೆರೆ. ಫೈನಲಿ ಗೋಬಿ ಬಂತು. ಮಗ ತಿನ್ನಲ್ವ ನೀನು? ಬೇಡ ಯಾಕೆ? ಪಾಪನ್ ಕೇಳು ಬೇಕಾ? ನೀ ತಿಂತೀಯಾ? ಚೂರು ಪ್ಲೀಸ್. ಚೆಲುವರಾಜ್ ಅವ್ರು ಕಾಲ್ ಮಾಡ್ತಿದ್ದಾರೆ. ಗೈಸ್, ಇವನು ಕಳ್ಳ. ಗೋಬಿ ಬೇಡ ಅಂತ ಫಸ್ಟ್ ವಿಡಿಯೋದಲ್ಲಿ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಈಗ ಕಳ್ಳಂಗೆ ಇರೋ ಬರೋ ಪ್ಲೇಟ್ ಎಲ್ಲ ತಿನ್ಕೊಂಡಿರೋದು ನೋಡಿ ಕೈ. ಅಲ್ವಾ ಮನೆ? ಈ ನಾಯಿಗೆ ಗೋಬಿ ಬೇಡವಂತೆ. ಏನ್ ಬೇಕು ನಿನ್ಗೆ? ಹಾ, ಹಾಗೆ ಚಾಕ್ಲೇಟ್ ಬೇಕಂತೆ. ಪಪ್ಪನ್ ಕೇಳು. ನಿಮ್ಮ ಪಪ್ಪ ಕೊಡ್ಸಲ್ವಾ? ನಿಮ್ಮ ಪಪ್ಪ ಎಷ್ಟು ಇಷ್ಟ? ಇವ್ರು ಚೆನ್ನಾಗಿ ಕಾಣೋಕ್ಕೆ ನಾವು ಪಡೋ ಕಷ್ಟಗಳು. ಈಗ ಇದಕ್ಕೆ ಮೆಹಂದಿ ಹಾಕೋಕ್ಕೆ ಎಷ್ಟು ರಿಸ್ಕ್ ಗೊತ್ತಿದೆ. ಕೈಗೆ ಶಾಂತವಾಗಿ ಹೋಗ್ತಿದೆ. ಆ ಕಡೆ ಕೈಯಲ್ಲಿ ಫೋನ್ ಇದೆ. ಆ ಕೈಗೆ ಹಾಕೋ ಟೈಮಲ್ಲಿ ಹೇಗಾಗುತ್ತೋ ಗೊತ್ತಾಗ್ತಿಲ್ಲ. ಲಾಸ್ಟಲ್ಲಿ ತೋರಿಸ್ತೀನಿ. ರಾಣಿಯವ್ರಿಗೆ ಯಾವ ಟೆನ್ಷನು ಇಲ್ಲ, ಅಪ್ಪ ಮಗಳಿಗೆ. ನಮ್ಮ ಟೆನ್ಷನ್ ನೋಡಿ. ಕೈಗೆ ಸಿಂಪಲಾಗಿ ಇಷ್ಟ ಹಾಕಿದ್ದೀನಿ. ಕಾಲ್ದು ಚೆನ್ನಾಗಿ ಕಾಣ್ತಿಲ್ಲ. ಓಕೆ, ಈಗ ಈ ಕೈಗೆ ಹಾಕೋದು ಇರೋದು. ಚೆನ್ನಾಗೈತಾ ಕೈದು? ಸೂಪರಾ? ಹಾಂ, ಚೆನ್ನಾಗಿಲ್ವಮ್ಮ? ಬೊಂಬೆ ಐರಮ್ಮ ಚೆನ್ನಾಗಿಲ್ಲ? ಚೆನ್ನಾಗೈತಾ? ಕುತ್ಕೋತೀರಾ? ನಮ್ಮ ಪರಿಸ್ಥಿತಿ.
Hi, good morning everyone, welcome back my YouTube channel. ಇವತ್ತು ಗುರುವಾರ ಆ್ಯಂಡ್ ಸಂಕ್ರಾಂತಿ ಆಯ್ತು. ಸೊ ನಾನು ನಿಮಗೆ ಆಮೇಲೆ ವಿಶ್ ಮಾಡ್ತೀನಿ ಗೈಸ್. ನಾನು ನನ್ನ ಮಗಳು ಒಟ್ಟಿಗೆ ಸೇರ್ಕೊಂಡು ವಿಶ್ ಮಾಡ್ತೀವಿ ಗೈಸ್. ಇವತ್ತು ಒಂದು ಬ್ಯಾಡ್ ಮ್ಯಾಟರ್ ಏನಪ್ಪ ಅಂದರೆ, ನೆನ್ನೆ ಹೂವು ಬಂದಿತ್ತು, ತಗೊಳ್ಳಿಲ್ಲ. ಇವತ್ತು ಫ್ರೆಶ್ ಆಗಿ ತಗೊಳ್ಳೋಣ ಅಂತ, ಬಟ್ ಈಗ ಒಂದು ಹೂವು ಸಿಗಲಿಲ್ಲ. ಸೊ ದಾಸವಾಳ ನನ್ನ ಗಿಡದಲ್ಲೇ ಅರಳಿರೋದು ಕಿತ್ಕೋತಾ ಇದ್ದೀನಿ, ಅದೇ ಬೇಜಾರು ಗೈಸ್. ಅಲ್ಲೇ ಎರಡೇ ಸಿಕ್ಕಿತ್ತು ಗೈಸ್. ಇವತ್ತು ಹೂವು ಸಿಗಬಾರ್ದು ಅಂತ ಇದೆಯೇನೋ, ನನ್ನ ತಮ್ಮನಿಗೆ ಹೇಳಬೇಕು, ಇಲ್ಲ ಸಿಟಿಗೆ ಹೋಗಿ ತಕೋಬ ಅಂತ. ಬನ್ನಿ ನೋಡಿ ತಂದ್ಕೊಡ್ತಾನ. Rangoli designs outfit, morning outfit ಇದು. ಈಗ ಯಾವ ರೀತಿ ಲುಕ್ ಬರ್ತಾರೆ ನೋಡಿ ಅವಿಷ್ಕಾ ಅವರು. ನೆಕ್ಸ್ಟ್ ಈವ್ನಿಂಗ್ ಶರೀರ ಹಾಕೋ. Okay done. ನಮ್ಮ ಔಟ್ಫಿಟ್. ಈಗ ಅವ್ರನ್ನ ಕರ್ಕೋಗಿ ಟೆರೆಸ್ ಮೇಲೆ ಫೋಟೋಶೂಟ್ ಮಾಡಬೇಕು. ಬನ್ನಿ ಫೋಟೋಶೂಟ್ ಮಾಡೋಣ. ಫೋಟೋಶೂಟ್ಗೆ ಬಂದು ಬಿಸಿಲು ಇಂದ ಹೋಗಿ ಯಾವ ಫೋಟೋನೂ ಕ್ಲಿಯರ್ ಇಲ್ದೇ ರಿಟರ್ನ್ ಆಗ್ತಿದ್ವಿ. ಸಂಜೆ ಬರ್ತೀವಲ್ಲ ಮನೆ, ಸಂಜೆ ತಕ್ಕೋ, ಓಕೆನಾ? ವಯಸ್ಸೀಗ ಎರಡು ಬೀರ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇದನ್ನು ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಹೌದಾ ಗೈಸ್, ನಾನು ಮನೇಲೇ ಮಾಡ್ಕೊಳ್ಳೋಣ ಅಂತ ಇದ್ದೆ. ಜಸ್ಟು ಪೆಪ್ಪಿ ಥರ ಬರುತ್ತಲ್ಲ, ಅದನ್ನ ತರಿಸ್ಕೊಂಡೆ. ಬಟ್ ನಮ್ಮ ಮಾವ ಮಿಕ್ಸರ್ ತಂದಿದ್ದಾರೆ, ಅದರಲ್ಲಿ ಕಡಲೆ ಬೀಜ ಮಿಕ್ಸರ್ ಇದೆ ನೋಡಿ. ಈ ರೀತಿ ಇದನ್ನ ಆ್ಯಡ್ ಮಾಡಬೇಕು. ಪೂಜೆ ಎಲ್ಲ ಆಯಿತು, ಮೂರು ಗಂಟೆ ಮೇಲೆ ಕುಡಿಸ್ಬೇಕು. ಬನ್ನಿ, ನಮ್ಮ ಮನೆ ದೇವ್ರ ಮನೆ ಹೇಗೆ ಕಾಣಿಸ್ತಿದೆ ಅಂತ ನೋಡಿ. ಸಿ, ನಾನು ಫ್ರೈ ಮಾಡಿಕೊಂಡೆ. ಎಳ್ಳು ಏನು ಎಲ್ಲ ಕಡೆಗೂ ಚೆಲ್ಲಾಪಿಲ್ಲಿ ಆಗೋಗ್ಬಿಡುತ್ತೆ. ಇದು ಸುಟ್ಟು ಸುಡ್ತೈತೆ, ಸಿಪ್ಪೆ ಬಿಡಿಸ್ಕೋಬೇಕು. ಎಲ್ಲ ಆದಮೇಲೆ ಸಿಗ್ತೀನಿ ಗಾಯ್ಸ್. ಬೀಜದ ಸಿಪ್ಪೆ ಇಷ್ಟೇ ಹೋಗಿ, ಕಡಲೆ ಬೀಜದ ಸಿಪ್ಪೆ ಇಷ್ಟೇ ಹೋಗ್ಬೇಕಾಗಿತ್ತು. ಇಲ್ಲಿ ನೋಡಿ ಹುರ್ಕೊಂಡಿರೋದು. ಮಿಕ್ಸ್ ಮಾಡೋಣ ಬನ್ನಿ. ಗೈಸ್, ಕಬ್ಬನ್ ಪೀಸ್ ಕಟ್ ಮಾಡ್ಕೊಳ್ಳೋಣ ಈಗ. ಕಮ್ ಇದು ಏನು ಗೊತ್ತಾ?
ಕಬ್ಬು.
ಕಬ್ಬು. ಸಿಡನ್.
ಹ್ಞೂ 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 ಅವಳು ತಿನ್ನಕ್ಕೆ ತಿನ್ನಕ್ಕೋಸ್ಕರ ವೆಯ್ಟಿಂಗ್ ನೋಡಿ. ಅಯ್ಯೋ, ಈಗ ಉಂಟ ಗೈಸ್. ಮತ್ತು thank you. ಮತ್ತು ಗೈಸ್, ಆ್ಯಕ್ಚುಲಿ ಸಂಕ್ರಾಂತಿ ಇರೋದು ಇವ್ರಿಗೇನೆ. ಬೆಳಗ್ಗೆ ನಮ್ಮ ಮಾವ ಇಬ್ಬರೂ ವಾಶ್ ಮಾಡಿ ಹೋಗಿದ್ದಾರೆ. ಅಲ್ಲೇ ಎಷ್ಟು ಗಲೀಜು ಮಾಡ್ಕೊಂಡವ್ರೆ ನೋಡಿ. ಹ್ಞೂ ಗೈಸ್, ಇದು ಹಸುಗಳ ಹಬ್ಬನೇ. ಬೆಂಕಿ ವರ್ಷ ಇಡೀ ಕೆಲಸ ಮಾಡಿ ಅವ್ರಿಗೂ ಒಂದು ಏನಾದರೂ ಕೀಟಗಳಿರುತ್ತಲ್ಲ ಬಾಡಿಲಿ, ಆ ರೀತಿದು ಹೋಗಲಿ ಅಂತ ಬೆಂಕಿ ನೆಕ್ಸೋದಂತ ಮಾಡ್ತಾರೆ ನಮ್ಮ ಅಜ್ಜಿ ಊರಲ್ಲಿ. ಬಟ್ ನಮ್ಮಲ್ಲಿ ಮಾಡಲ್ಲ. ನೋಡಿ ಗೈಸ್, ಈ ರೀತಿ ಮಿಷಿನ್ ಹುಲ್ಲು ಕೊಟ್ಬಿಟ್ಟು ಹುಲ್ಲೇ ತೆಗಿಯೋಕ್ಕಾಗಲ್ಲ, ಎಷ್ಟು ಕಷ್ಟ ಗೊತ್ತಾ? ಈ ರೀತಿ ಸರಿ ಇಲ್ಲ ಗೈಸ್. ಗೈಸ್, ಇನ್ನು ಕಬ್ಬ ಕಟ್ ಮಾಡೋಕ್ಕಾಗಲಿಲ್ಲ, ನನ್ನ ಕೈಯಿಂದ ಶೇಪ್ಲೆಸ್ ಆಗಿರ್ತಿತ್ತು. ಸೊ ನಮ್ಮ ಅಮ್ಮಂಗೆ ಕೊಟ್ಟೆ, ಕಟ್ ಮಾಡಿ ಇಟ್ಟಿದ್ದಾರಂತೆ. ಬನ್ನಿ ನೋಡೋಣ. ತುಂಬ ಬಿಸಿಲು ಗೈಸ್ ನೋಡಿ. ಸೊ ಫುಲ್ಲು ಮೇಯ್ತಿದೆ. ನೆಕ್ಸ್ಟು ನಾನ್ ವೆಜ್ಗೆ ರೆಡಿ ಮಾಡ್ಕೋಬೇಕು, ಬಟ್ ಯಾರೂ ಬಂದಿಲ್ಲ. ಫೈನಲಿ ಕಬ್ಬಿನ ಪೀಸ್ ರೆಡಿ. ಒಂದು ಟೂ ತರ್ಟಿ ಅವಳಿಗೆ ಮಲ್ಕೋತಾಳೆ. ಮಲ್ಕೊಂಡ್ಮೇಲೆ ರೆಡಿ ಮಾಡಿ ರೆಡಿ ಮಾಡ್ಕೋಬೇಕು. ಮಟನ್ ಸಾಂಬಾರಿಗೆ ಪ್ರಿಪ್ರೇಷನ್ ಮಾಡ್ಕೋತಿದ್ದೀನಿ ಗೈಸ್. ಮಟನ್ ಸಾಂಬಾರು ಯಾವ ರೀತಿ ಆಗುತ್ತೆ ಅಂದರೆ ನಾನು ಗ್ರೀನರಿ ಮಾಡ್ತಾಯಿದ್ದೀನಿ ನೋಡಿ. ಪಾಲಕ್ ಮೆಂತೆ ಇದು ಸ್ವಲ್ಪ ಆಡ್ಸೋಕೆ ಹಾಕ್ತಾಯಿದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತಲ್ಲ ಗೈಸ್. ಸೊ ಮತ್ತು ಇವತ್ತು ನಾನು ಮಾಡ್ತಿರೋದು ಅವರೆಕಾಳು ಮಟನ್ ಸಾಂಬಾರು. ಪಾಲಕ್ ಸೊಪ್ಪೆ ತುಂಬ ನೆಕ್ಸ್ಟ್ ಸೊ ಸಾಂಬಾರು ಆಮೇಲೆ ಮಾಡಿ ಈಗ ಜಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಡಿಸ್ಕೊಂಡು ಇಟ್ಕೋತೀನಿ. ನನ್ನ ಹಸ್ಬೆಂಡ್ ಮೇಲೆ ಮಟನ್ ಕಟ್ ಮಾಡಿಸ್ಕೊಂಡು ಮಾಡಬೇಕು. ಎಸ್, ನನ್ನ ಮೇಲೆ ನೋಡಿ ಹೇಗಿದೆ.
ಓಕೆ, ಆಮೇಲೆ ಸಿಗ್ತೀನಿ ಗೈಸ್, ಬಾಯ್ ಗೈಸ್. ಟೂ ತರ್ಟಿಗೆ ಮಲ್ಕೊಬಿಟ್ಟಿದ್ದಾಳೆ. ಇದು ನೋಡಿ, ಲಿಪ್ಸ್ಟಿಕ್ಕೆಲ್ಲ ಹೇಗಿದ್ದೆಲ್ಲ ಮುಟ್ಕೊಂಡಿದ್ದಾಳೆ. ಸೊ ಅದನ್ನ ಸ್ವಲ್ಪ ಕೈನ ಕ್ಲೀನ್ ಮಾಡಿ, ನಾನು ಇದಕ್ಕೆ ಯೂಸ್ ಮಾಡ್ತಿರೋದು ಬಂದು ಇದು ಕಾಣಿಸ್ತಿದೆಯಾ? ನೇಲ್ ಕ್ಲೀನಿಂಗ್ ಟಿಶ್ಯೂ ಸ್ಟ್ರಾಬೆರಿ ಫ್ಲೇವರಲ್ಲಿ. ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಕದೀತೀನಿ, ನೋಡೋಣ ಬನ್ನಿ. ನಾನಲ್ಲಿ ಪೇಂಟ್ ಹಾಕ್ತಿರೋ ಕಲರ್ ಬಂದಿದ್ದು. ಎಸ್, ನನ್ನ ಮಕ್ಕಳು ಮೆಹಂದಿ ತೋರಿಸಿಲ್ಲ ಅಲ್ವಾ ನಿಮಗೆ? ನೋಡಿ, ತೆಗ್ದಾಯಿತು.
గాలిలో పడి పడి లేచే పడవల్లే తడబడుతున్నా, నీకోసం వేచుందే నా ప్రాణం. ఓ బుజ్జి తల్లి, నా కోసం ఓ మాటైనా మాట్లాడే నా బుజ్జి తల్లి.
ಫೈನಲಿ ರೆಡಿ ಆಗಿದ್ದಾಳೆ ಈಗ. ಲೈಕ್ ನಾನು ರೆಡಿ ಎಲ್ಲ ಆದಮೇಲೆ ಅವಳೆಲ್ಲ ಸ್ವೆಟ್ ಆಗೋದ್ರಿಂದ ಆಮೇಲೆ ತಿರ್ಗಾ ರೆಡಿ ಮಾಡ್ತೀನಿ. ಈಗ ಚಿಕ್ಕಿ ಕೂಗು Ayra.
ನೀನ್ ತಗೊಬರೋಗು, ನೀನ್ ತರೋದಿಲ್ಲ.
ಬೈ ಕೊಡ್ದ ಈಗ ತತ್ತೀನೇನು ಬೈಗ.
ಹುಡುಗು. ಇದು ಕೊಡು, ನಾನು ಇದು ಕೊಡು, ಕಬ್ಬು ಕೊಡು.
ಬಾಯ್ರಾ.
ಫೋಟೋ ತೆಗ್ಸ್ಕೊರು, ಫೋಟೋ ತೆಗ್ಸ್ಕೊರು.
ಆಗಿದೆ ನೋಡಿ ಫೈನಲ್ ಲುಕ್. ಅವಳು ಹುಡುಗಿಯೇ ಕಾಣಿಸ್ತಿಲ್ಲ. ವೇಲೆ ಎಲ್ಲೋ ಇವಳೆ ಎಲ್ಲೋ. ಹಿಂಗ ಹಾಕೋ ಗೊತ್ತು. ಬೈ ಕೊಟ್ಬಿಡ್ ಬರ್ವೆ, ತಟ್ಟೆ ಹಿಡ್ಕೊ ಬಾ.
ಮನಸ್ಸಲ್ಲಿ ಮನಸ್ಸು.
Sankranti ಬಂತು, ಮನಸ್ಸಲ್ಲಿ ಮನಸ್ಸು.
ಬಿಡೆ, ಅದು ನನ್ ಗಂಡ, ಅದು ನನ್ ಗಂಡ.
ನೀನು ಬೇರೆ.
ನಾನ್ ಬೇಡವಾ?
ಅವಳೆ ಕೊಡ್ತಾಳಾಗ.
ನಾನ್ ಬೇಡ.
ಬೇಡಾನು ಬೇಡ.
ಯಾರ್ ಬೇಕು?
ಅಯ್ಯೋ ಬೆಣ್ಣ.
ಫೆಸ್ಟಿವಲ್ ಗರ್ಲಿಗಾಗಿದೆ ಇಲ್ಲಿ ಚಿಚ್ಚಿ ಬೇಯ್ತಿದೆ ಇವತ್ತು ಗೈಸ್. ನಾನು, ಹಸ್ಬೆಂಡ್, ಬೇಬಿ ಅಷ್ಟೇ. ದೃಷ್ಟಿ ಆಗದೆ ತೆಗೀರಿ. ರಮ್ಮ, ಎತ್ತೀರ ಈಗ? ಮಲ್ಕೋತೀರ? ಅಲ್ಲಿ ಜಗಳ ಆಡ್ತವ್ರಂತೆ ಮನೆ ಅಲ್ಲಿ. ಆ ಕಡೆ ತಿರ್ಕೊಂಡಿದ್ದಾರೆ. ಆಮೇಲೆ ವಯ್ಯ ಸತ್ತೋಗೈತಂತೆ. ಹ್ಞೂ, ಗುಡ್ ಮಾರ್ನಿಂಗ್ ಮನೆ. ತಪ್ಪು ಅದು, ಸರಿಯಾ? ಎತ್ತು ನನ್ನ, ಪ್ಲೀಸ್. ಹೋಗು, ಮಲ್ಕೋತೀನಿ. ಮತ್ತೆ ಎತ್ತು. ಯಾರನ್ನ? ಆಯ್ತಲ್ಲ, ನೀನು ಕೈ ಇಟ್ಕೋ, ನಾನೇ ಎದ್ದೇಳ್ತೀನಿ. ಎದ್ದು ಬಿಡೆ. ಬಾಯ್ ನನ್ನ ತಡಿ ಮೇಕೆ ಬನ್ನಿ. ಅಪ್ಪ, ನಾನು ನಿಂಗೆ ಅಳ್ಬೇಕು, ನಗಾಡ್ಬೇಕು? ಅಳ್ತೀನಿ ಹೋಗು. ಅಳ್ಬೇಕಾ? ಮತ್ತೆ ನಗಾಡ್ಬೇಕಾ? ಸರಿ, ಕ್ಲಾಪ್ ಮಾಡು ನನಗೆ. ಹಿಂಗೆ ನಿಮಗೆ ದೃಷ್ಟಿ ತೆಗಿತೀನಿ. ಬರ್ಸನ? ಆ ಕೈ ನೋವು ನನಗೆ ತೆಗಿ. Thank you. Agni Agni. ಐರಾಗ ಎಷ್ಟು ಚೆನ್ನಾಗಿ ಕೈ ಮುಕ್ಕೋತಾಳೆ ಗೊತ್ತಾ? ಸೂಪರ್.
ಗೈಸ್, ಇಲ್ಲಿ ನೋಡಿ, ನಮ್ಮ ಹೊಲದಲ್ಲಾಗಿರೋ ಅವರೆಕಾಳು ಮತ್ತು ಖಾರದ ಪುಡಿ ಸಾಮಾನು ರೆಡಿ ಮಾಡಬೇಕು. ಹಬ್ಬದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕು ಗೈಸ್. ಫಸ್ಟ್ ಟೈಮ್ ನಾ ಖಾರದ ಪುಡಿ ಉರಿಸ್ತಿರೋದು. ಹೇಗಾಗುತ್ತೆ ನೋಡೋಣ ಬನ್ನಿ. ಸೊ ಗೈಸ್, ಇದಾಗಿತ್ತು ಸಂಕ್ರಾಂತಿ ವ್ಲಾಗ್. I hope ಇಷ್ಟ ಆಗಿದೆ ಅನ್ಕೋತೀನಿ. ಬಟ್ ನಂದು ವಾಯ್ಸ್ ಹೈ ಪಿಚ್ಚಾಗಿ ಕೇಳಿಸಿಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ನಾನು ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದೀನಿ. ಮನೇಲಿದ್ದರೆ ನಾನು ಅಷ್ಟು ಜೋರಾಗಿ ಮಾತಾಡಲ್ಲ, ನಗು ಬರೋದು, ಕೇಳಿಸ್ಕೊಳ್ಳೋರು ಏನು ಅನ್ಕೋತಾರೆ ಅನ್ನೋದು ಇರುತ್ತೆ. ಇನ್ನು ನೆಕ್ಸ್ಟ್ ಒಳ್ಳೆ ವಿಡಿಯೋಂದಿಗೆ, ಮೇನ್ ಕ್ಲೀನಿಂಗ್ ವಿಡಿಯೋದೊಂದಿಗೆ ಸಿಗ್ತೀನಿ ಗೈಸ್. Thank you. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.
உணர்வுகளும் கலங்குதடி.